Camera rolling, action.
ಅದಕ್ಕೆ
ಹೇಳಿ. Rolling, action. ಕೈ ಹಂಗಿರ್ಲಿಲ್ಲ. ಆಕ್ಷನ್. ಬಾರಿ ಅಂದರು.
ಏನೋ ಕತೆ ಹೇಳ್ಬೇಕಂತ ಕರ್ಕೊ ಬಂದಿ ಏನು?
ಥೂ ಮಾಡ್ರಿ, ನಾ ಇದು ಆಗ್ತಿದ್ದೀನಿ ಮೂಮೆಂಟು. ಹೊಸ್ದಾಗಿ ಶುರು ಮಾಡ. ರೋಲಿಂಗ್.
ಹೇಳ್ಬೇಕಾ ನೀನ್ ಅದನ್ನ?
ಹಾಂ
ಹಾ ಬಾಯ್ ಹುಷಾರ್, ಬಾಯ್ ಬಾಯ್.
ಹ್ಞೂ ಸ್ಟಾರ್ಟ್ ಮಾಡಿ ಹೋಗ. ನಗಾಡ್ಕೊ ಹೋಗ್ಬೇಡ್ರಿ ಮಾರೆ.
ಅಪ್ಪಡ ನಿನ್ನ
ಅಲ್ಲ, ಮಿರರ್ ಎಲ್ಲ ಆಕಾಶ ನೋಡ್ತಿದ್ಯಲ್ಲ.
ಸಂಜು ಸಂಜು
Cut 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 cut.
ಅವ್ನು ಇಲ್ಲವರೆಗೂ ಕೂತ್ಕೊಂಡ್ ಬರ್ಬೇಕು.
ಕೂಕ ಬರ್ಬೇಕು ಕಣೋ.
ಸೈಲೆಂಟ್. ಇಲ್ಲ ಸಂಜು ಅಂತ ಕೂಗ್ತೆ.
ಏ ನೀವು ರಪ್ಪ ಇದು ಹೋಗ್ಬೇಕು. ಏನಾಯ್ತು ಏನಾಯ್ತು?
ಆಯ್ತು ಸಂಜು ಸಂಜು. ಏ ಏನಿಲ್ಲ ಕಣ ಮಗ.
ಏನಿಲ್ಲ ಅಂತೆ. Rolling, action.
ಏ ಅಲ್ಲೆಲ್ಲ ಆಗಾಯ್ತು.
ಮತ್ತೆ ಕಡೆ ವಾಪಸ್. Action. Cut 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 cut. Kidney ನೋವು ಇಲ್ಲ ನಿಂಗೆ, ಹೋಗ. ಹೇಸ್ಕೆಲ್ಲಾರು.
ಸರಿ ಅಲ್ಲೆಲ್ಲ ಹೋಗಿ ಹುಡ್ಕು ಹುಡ್ಕು ಹುಡ್ಕು.
Cut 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 cut. ಹುಡ್ಕೋ ಹುಡ್ಕೋ ಅಂತ ಆ ಕಡೆ ಯಾರು ಹೋಗಕ್ಕೆ ಕೇಳಿದ್, ಈ ಕಡೆ ಹೋಗ್ಬೇಕು.
ಅಣ್ಣ ನಾ ಇಲ್ಲಿವರೆಗೂ ಬಂದಿದ್ದೆ, ಹೋಗ್ತಿದ್ದೆ.
Action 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 action. ಹಾ ಬಾ, ಆಕ್ಷನ್.
ಎನಕ್ಕೆ ತಿನ್ನಕ್ಕೂ ಬಿಡಲ್ಲ ನೀವು.
ಹಿಂಗದೆ ಅಂದ್ರೆ ಯಾರು
ನಾನೇ
ನಾನೇ.
ಅದನ್ನ ಹೇಳ್ಬೇಕು, ಕಟ್ಟಿದ್ದೀನಿ ಬಾಡ.
ಕಡೆ ಮಾತಾಡಿ, ಏನಾಗಲ್ಲ.
ಓ ಹಿಂಗ,
ಹ್ಮ್
ನಿಂಗೇನು ಬರಲ್ಲ. ನಿಂಗೆ ಇವನು ಎಂತ ಕಲ್ಸಿದ್ದ ಮತ್ತೆ ಅಷ್ಟೊತ್ತು?
ನಾನು ಅದೆಲ್ಲ ಹೇಳಲೇ ಇಲ್ಲ,
ಹಾ ರೋಲಿಂಗ್, ಆಕ್ಷನ್.
ಹುದಿ ಹೋಗಿ ಅಲ್ಲಿ
ಎನ್ಲಿಲ್ಲ ಕಾಣಿ. ನೆಮ್ಮದಿಯಾಗಿ ಒಂದು ಎನಕ್ಕೆ ತಿನ್ನಕ್ಕೂ ಬಿಡೋದು ನಡಿಯ.
ಏ ಸರಿ ಇರ್ತೋ ಮಾರೆ,
ಅಲ್ಲ, ಅಡಿಕೆ ಕೈಯಲ್ಲಿ ಬೇಕಲ್ಲ.
ಯಾರ
ಚಾರ್ಜ್ ಇಲ್ಲ ಮಾರೆ, ಬೇಗ.
ಓ ನೀವೇನಾ?
ನಾನೇ ಸಿಂಗಜ, ನಿಮ್ಮನ್ನ ಕರ್ಕೋಗಕ್ಕೆ ಬಂದಿರೋದು ಇಲ್ಲಿಗೆ.
ಹಾ, ನಾನೇ ತೆಂಗಜ.
ಬರ.
ಇನ್ನು ಎಷ್ಟು ದೂರ ಹೋಗ್ಬೇಕಾಗ್ತದೆ?
ಏ ಮುಚ್ಕೊಂಡು ಬಾರ, ನಿನ್ನ ಹೇಳೋ ತನಕ ಬಾರ, ಬರ್ರ ಮಾರೆ.
ಇನ್ ಯಾವ ಡೈಲಾಗ್ ಹೇಳ್ದ?
ಥೋ.
ಬರ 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 ಬರ, ಹಿಂದೆ ಬರ ಹಿಂದೆ ಬರ.
ಅವ್ನು ನನ್ನ 10 ಸಲ
ರೈಲ್ ಗಾಡಿ ರೈಲ್ ಗಾಡಿ.
Rolling rolling, action.
Action.
ಬುತ್ತ ಬುತ್ತ ಅಜ್ಜನೇ ಹೋಗಿ.
ಬನ್ನಿ ಬನ್ನಿ, ಕ್ಲೀನ್ ಫೋಕಸ್ ಎಲ್ಲ ಆಯ್ತು.
ಹಾ, ಫೋಕಸ್ ಆಗಿದೆ. ರೋಲಿಂಗ್ ರೋಲಿಂಗ್ ರೋಲಿಂಗ್, ಬಗ್ಗಿ ಬಗ್ಗಿ, ರೋಲಿಂಗ್ ಬಗ್ಗಿ, ಇನ್ನೊಂಚೂ ಬಗ್ಗಿ,
ಕ್ಯಾಮ್ರಾ ಮೇಲೆ ಎತ್ತು.
ನೀವು ಬಗ್ಗಿರಿ ಮಾರ್ರೆ. ಸೊ
ಹಾ
ತಗೊಂಡು ಅದಕ್ಕೆ ಉರಿತಿದೆ, ಅದಕ್ಕೆ ಅಣ್ಣ ನಮ್ಮ ಹತ್ರ ಇದು ಮಾಡ್ತಿರೋ.
ರೋಲಿಂಗ್ ಆಕ್ಷನ್.
ತಮಣಿ ಬಾರಲ್ಲೇ.
ತಂದಾನಿ ನಾನೇ ತಾನಿ ತಂದಾನು. ಹೆಸರು ಸೂರ್ಯ ಅಂತ. ಒಳಗೆ ಬನ್ನಿ, ಒಳಗ್ ಬರ್ರ. ಇದು ಕೊಟ್ಟಿಗೆನೆ, ಆದ್ರೆ ಮತ್ ಬಂದ್ರು.
ಅಯ್ಯೋ ಅಯ್ಯೋ ಅಯ್ಯೋ,
ನಿಧಾನ ಅಲ್ಲ, ಜೋರಾಗಿ ಹೊಡೀರಿ, ಒಂಚೂರು ಸ್ಪೀಡ್ ಬಂದಿ.
ಹೊಡಿಯ ಹೊಡಿಯ
ಅವನಿಗೆ ಗೊತ್ತಿಲ್ಲ ಕಣ, ಹೊಡೆದೋದ.
ಅಯ್ಯೋ, ಏನ್ ಕೂಗ್ತಿದ್ರಲ್ಲ, ಏನಾಯ್ತು?
ಎಲ್ಲಿದೆ ಎಷ್ಟೊತ್ತು ನೀನು?
ಯಾರು ಕೂಗೋದ್ ಕೇಳ್ತಿದ್ದಲ್ಲ, ಏನಾಯ್ತು?
ಹೌದಾ? ಸಚಿನ್ ಅಳ್ತಿಲ್ಲ, ಅವ್ನ ಹೆಂಗೋ ಸಮಾಧಾನ ಮಾಡೋದ್ ನಾನು.
ಅಳ್ದಿತ್ತು ಹೆಂಗ ಸಮಾಧಾನ ಮಾಡ್ತಾನೆ. ಅದೇ ಹೌದು, ನಂಗೆ ಇಲ್ಲಿ ಬೆಂಕಿ ಹೊಡಿತಾ ಇದೆ ಮಗ, ನೀವು ಬೇಗ ಹೌದು ಕಾಣೋದು.
ಅಯ್ಯೋ ಸುಡ್ತಿದೆ ಅಬ್ಬಾ ದೇವ್ರೆ.
ಏ ನಂಗೆ ಹೀಟ್ ಆಗ್ತಿದೆ, ಪ್ಲಾಸ್ಟರ್ ಎಲ್ಲ ಬಿಚ್ಚೋಗ್ತಿದೆ ನೋಡ್ರು.
ನೀ ಅದು ಕುತ್ಕೋಬೇಡ ಅಂತ್ರಿ.
ಆಕ್ಷನ್.
ಏನೋ ನಿಮ್ ರೋದ್ನೆ ಏನಿಲ್ಲ
ದೊಣ್ಣೆ ಕೆಳಗಿಡಿ, ದೊಣ್ಣೆ ಕೆಳಗಿಡಿ.
ತಡಿ ತಡಿ
ಆಯ್ತು ಬೇಡ ಕೊಡು.
ಬಿಸಿ ಬಿಸಿ ಹೊಡಿತಿದೆ ಕಣ್ರು, ಬೇಗ ಕಣ್ರು.
ಊದ್ ಕಣ
ಅದೇನ್ ದುರ್ಗ ಹೋಗ್ತಿದ್ಯೋ.
ಹಾಕ್ಬೇಡ್ರ ಈ ತರ ಬೆಂಕಿ.
ಸುಮ್ಮನೆ ಹಿಂಗಲ್ಲ.
ಅಲ್ಲಾಡಿಸ್ತೀನಿ.
ಒಂದೂರಲ್ಲಿ ಒಬ್ಬ ಹುಡುಗ ಒಬ್ಳು ಹುಡುಗಿ
ಕಟ್. ಕ್ಯಾಮ್ರಾ ನೋಡ್ಬೇಡಿ ಅಂದಿದ್ದೆ,
ಅಲ್ಲೊಬ್ಬ ಇರ್ತಾನೆ.
ಕ್ಯಾಮ್ರಾ ಕಡೆ ನೋಡಿದ್ದು.
ಅಯ್ಯೋ ದೇವ್ರೆ, ಇವೊಂದೊಂದು ಕ್ಯಾಮರಾ ಮಾರ.
Action action action
ಅಯ್ಯೋ
ಆಕ್ಷನ್ ಕಂಡ್ರು, ಬೇಗ ಕಂಡ್ರು. ಬೆಂಕಿ ಉರಿಯೋದು ನೋಡಿದ್ರೆ ಹೆದ್ರಿಕೆ.
ಅಯ್ಯೋ
ಬೆಂಕಿ ಮಾಡ ಒಂಚೂರು.
ಏ
Rolling action
ಹಾ ಸ್ಟಾರ್ಟ್ ಮಾಡ.
action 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 serious
ಕತೆ, ಒಂದ್ ಕತೆ ಹೇಳ್ತೀನಿ ಕೇಳಿ. ಒಂದು ಊರಲ್ಲಿ ಒಬ್ಬ ಹುಡುಗ ಮತ್ತೆ ಹುಡುಗಿ ಇರ್ತಾರೆ. ಇನ್ ನಗರ ಸಾಯ್ತಿದ್ದಂಗ ಕಡೆ ಇದ
please. ಬೆಂಕಿ ಮಾಡ. ಎಂತದ ಒಂದು ಬೇಗ ಮಾಡು. ಹಾ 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 ಹಾ, ಕತೆ ಕತೆ. ಏ ಬೆಂಕಿ ಕೆಟ್ಟೋಗೋಷ್ಟ್ರಲ್ಲಿ ನೀವು ನಿಲ್ಲಿಸ್ತೀರ.
ಅಕ್ಕ ಉರಿ ಹೊಡಿಯೋದು ಗೊತ್ತಾ?
Please please.
ನೀನ್ ಬೇರೆ ಅರ್ಥ ಮಾಡ್ಕೋಬೇಡ.
ಒಂದ್ ಕತೆ ಹೇಳ್ತೀನಿ ಕೇಳಿ.
ಹಾ, ಬೆಂಕಿ ಬೆಂಕಿ ಮಾಡ್ತೀಯಾ? ಬೆಂಕಿ ಸಾಕು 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 ಮರೆಯ. ಸೊ ಮತ್ತೆ ನಾ ತಿಂದಿ ಕಣಲ್ಲಿ. ಹಾ ಹಾ, ಹೇಳಿ ಹೇಳಿ.
ಹೇಳ, ಇಲ್ಲಿಗೆ ಆ ಕತೆ ಮುಗ್ದ್ಬಿಡ.
ಏ ಏನಜ ಇಂಥ ಕತೆ ಹೇಳ್ದೆ? ವಾಯ್ಸಲ್ಲಿ ವೇರಿಯೇಷನ್, ವಾಯ್ಸಲ್ಲಿ ವೇರಿಯೇಷನ್ ಬರ್ಲೋ, ಬಿಸಿ ಕಾಣಲೋ, ಕಾಲ್ ಬೆಂದುತ್ತದೆ.
ಕತೆ ಕರೆಕ್ಟ್ ಬಂತ?
ಆಕ್ಷನ್.
ನೀವ್ ಈಗ ಕೂತಿದ್ದೀರಲ್ಲ, ಇದೇ ಜಾಗದಲ್ಲಿ ಮಣ್ಣು
ಏ ಅದಾ ನೆಗಡ್ತದ್ಯಲ್ಲೋ,
ಎರಡು ಸಲ ಬರ್ಬೇಕು ಹಿಂಗಾದ್ರೆ.
ಆಯ್ತಾ, ಬೆಂಕಿ ಹತ್ಕೋರಕ್ಕಾಗ್ತಿಲ್ಲ, ಅದ ಬೇಗ
ನಗಾಡ್ತಾ ಇದೆಯಲ್ಲೋ ಇಲ್ಲಿ ಪೂರಕ್ಕೆ ಆಯ್ತು.
ಸರಿ
ಅವನ ಆಯಿಲೆಲ್ಲ ಖಾಲಿ ಮಾಡ್ತಾ ಇರೋದು.
ಸಾಯ್ತದ ಕಣಯ್ಯ.
ಆಯಿಲ್ ಹಾಕಿ ಉಸ್ತದೆ.
ಆಕ್ಷನ್. ನಗಾಡ್ಬೇಡಿ ನಗಾಡ್ಬೇಡಿ ನಗಾಡ್ಬೇಡಿ.
ನಿನ್ನಂತ ತೆಗಿತಿದ್ಯಾ ಅವಾಗ? ಆಕ್ಷನ್.
ಬಂತಲ್ಲ,
ಹಾ ಆಕ್ಷನ್ ಆಕ್ಷನ್. ಅದೇ ಡೈಲಾಗ್ಗಳೇ ಆಯ್ತಾ? ಚರ್ಚೆ ಅಂತಲ್ಲ.
ಆಪರೇಷನ್ ಥಿಯೇಟರ್ ಬೇಕಾಗ್ತದೆ.
ಆಕ್ಷನ್.
ಹತ್ರ ತರ್ಬೇಡ, ಹತ್ರ ತರ್ಬೇಡ, ನಾನು ಅಪ್ಪ ಹೇಳ್ತೀನಿ, ತಲೆ ಹೊಡಿತದೆ.
ಏ ಮಾಡ್ತಾ
ಅಷ್ಟೊತ್ತಿಗೆ ಎತ್ತ ನೀವು
ತಲೆ ಹೊಡೆದ್ರು ಗೊತ್ತಾಗಲ್ಲ.
ಕಮ್ಮಿನಾ?
ಆಕ್ಷನ್ ಮಾಡ್ತಾ ಸಾ.
ಒಳ್ಳೆ ಇದ್ದಿದ್ರೆ ಕಷ್ಟ.
ಆಕ್ಷನ್ ಮಾಡಿದ್ದು.
ಆಕ್ಷನ್.
ಅವ್ನು ಹಂಗೆಲ್ಲ ಮಾಡೋದು.
ಹಿಂಗ್ ಬರ್ತೀಯಾ, ಇಲ್ಲಿ ಒಳಗಿಂದ ಹಿಂಗೆ ಹಿಂಗ್ ಬಂದು ನಿಂತ್ಕೊಳ್ತೀಯ, ಮಗ ನಿನ್ನೆ ರಾತ್ರಿ ನೋಡಿದ್ದೇನೆ ಗೊತ್ತಾ ಅಂತ ಕೇಳ್ತೀಯ. ಅವಾಗ ಅವನು ಮಲ್ಗಿ ಎದ್ದು ಅವನು ಹೇಳ್ತಾನೆ, ಹೌದಲ್ಲ ನಿನ್ನೆ ನಾವು ರಾತ್ರಿ ನೋಡಿದಲ್ಲ ಆ ಥರ.
ನಿನ್ನೆ ರಾತ್ರಿ ನಾನು ನೋಡಿದ ಎಂತದ ಅದು? ಹೌದಲ್ಲ,
ಅದ್ರಲ್ಲಿ ಮ್ಯಾಲೆ
ನಿನ್ನೆ ರಾತ್ರಿ ನಾವು ನೋಡಿದ ಎಂತದ ಅದು?
ಆಕ್ಷನ್.
ಎಂತ ಆಕ್ಷನ್?
ಹೊಡಿತೀನಿ, ಹುಡುಕ್ರ ಮಾರ ಬಂದು ಎಲ್ಲದನ್ನ. ರೋಲಿಂಗ್ ರೋಲಿಂಗ್, ಏಯ್ ರೋಲಿಂಗ್.
ಈ ಸೈಡ್ ಗಜ ಸರಿಯಾ? ಇಬ್ರು ಆತರ ನನ್ನ ನೋಡ್ರೆ ಹೆಂಗಲ್ಲ.
ಸರ್
ನಾನು
PSC ಅಜ್ಜ ಮುಚ್ಚಿಡಿರು ಅಪ್ಪ ತಲೆಗೆ ಹೊಡಿತು.
ಅದಕ್ಕೆ ವಯಸ್ಸಾದ್ರೆ
ನಂಗೆ ಗೊತ್ತಿದ್ದು ನೋಡಿ, ನಿಂಗೆ ತಲೆ ಮೇಲೆ ಬೀಳ್ತಿದೆ ಬಿಟ್ಟು ಅದು ಪವರ್.
ನೀನು ಹಿಂಗೊಂದ್ ಸ್ವಲ್ಪ ಹಿಂಗೊಂದ್ ಸ್ವಲ್ಪ ಆಗ್ತಾ ಇರು, ಅವಾಗ ನಡ್ಗೋದಂಗೆ ಆಗ್ತದೆ.
ಎಕ್ಸ್ಪ್ರೆಷನ್ ಬಾಯಲ್ಲೆಲ್ಲ ಕಾಣ್ಬೇಕಲ್ಲ.
ನಿಧಾನ ನಡು. ಪಕ್ಕದಲ್ಲಿ ನಿಂತ್ಕ, ಹಾ ಪಕ್ಕದಲ್ಲಿ ನಿಂತ್ಕ ಒಂಚೂರು. ಹಾ ಸೀರಿಯಸ್ ಆಗಿ ಪಕ್ಕದಲ್ಲಿ ನಿಂತ್ಕ sir.
Action. Rolling camera. Action. Action. ನೋಡ್ಕೊಂಡ್ ಬರಕ್ಕಾಗ್ಲಿಲ್ಲ.
ಅದು ಅಲ್ಲಿ ತಡಿಯೋ ಮಾರ್ರೆ dialogue.
ಕಾಯಿ ಹಾಕಿಡಿ. Rolling camera. Action. ಅಯ್ಯೋ ನೋಡ್ಕೊಂಡ್ ಬರಕ್ಕಾಗ್ಲಿ.
ಎಂತ ಮಾಡೋದು, ಎಂತ ಮಾಡೋದ ಗೊತ್ತಿಲ್ಲ ಮಗ.
Action.
ಸಿಂಗಜ
Cut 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 cut. ಯಾವ ಕೋಲಿನ ಹಾಕಿಟ್ಟಿದ್ದು, ಹೋಗ್ರ ಬಸ್ಸು.
ನೋಡ್, ನಂದು ಯಾವ ಮಿಸ್ಟೇಕ್ ಇಲ್ದಿರ್ಬೇಕಾದ್ರೆ ಇವಂದೇನೋ ಮಿಸ್ಟೇಕ್ ಮಾಡ್ಕೊಂಡು ಕೂತ್ಕೊ. ಸಿಂಗಜ ಸೂರ್ಯ ಅಲ್ಲಿ
ನಾನು ಸಿಂಗಜ ಅನ್ನೋದು ಎತ್ತು ತಲೆ ಆಮೇಲೆ ಹಿಂಗೆ.
ಅವ್ನ್ ಲುಕ್ ಕೊಡ್ಬೇಕು, ಅವ್ನ್ ಲುಕ್ ಕೊಡ್ಬೇಕು.
ಸಿಂಗಜ
ರೋಲಿಂಗ್
ತಮಾಷೆ ಮಾಡ್ಬೇಡಿ, ಎಲ್ಲಿದ್ದಾನೆ ಹೇಳಿ ಸೂರ್ಯ?
ನಂಗೆ ಗೊತ್ತಿಲ್ಲ.
ನಂಗೆ ಗೊತ್ತಾಗಿದೆ ಈಗ. ಎಂತಾಯ್ತು? ನಂಗೆ ಗೊತ್ತಾಗಿದೆ ಈಗ.
ಆಕ್ಷನ್.
ಅಲ್ಲ ನಾನು
ಅದಕ್ಕೆ ಕರೆಕ್ಟಾಗಿ ಕೂರಿಸ್ಕೊಂಡು ಸಿಂಗಜ
ಮಚ್ಚ ಒಂದ್ ನಿಮಿಷ, ಅವನು ಸ್ವಲ್ಪ ದೊಡ್ಡ ಇದು ತರ ಆಡ್ತಿದ್ದಾನೆ.
ಏಯ್ ನಾನೆಂತ ಮಾಡ್ತಿಲ್ಲ, ಡೈರೆಕ್ಟ್ ಸಾಯ್ತಿಲ್ಲ.
ಸ್ವಲ್ಪ ಸ್ವಲ್ಪ ಕುತ್ಕೋ ಕುತ್ಕೋ
ಪತ್ಲೋ, ಏನಾಗಲ್ಲ, ತಲೆ ಕೆಡ್ಸ್ಬೇಡ ನೀ. ಹಾ ರೋಲಿಂಗ್ ಆಕ್ಷನ್. ಅರ್ಜುನ್ ಹಿಡಿದ.
ಅಲ್ಲ ಅಲ್ಲ
ಏ ತಡಿ ತಡಿ,
Cut cut cut.
ಹೇಳು.
ಅವನೊಬ್ನೇ ಅಲ್ಲ, ನಾನು ಹೌದು, ಅವನು ಹೌದು, ನೀವು ಹೌದು. ಇಷ್ಟ ಆಗಿತ್ತು. ಏನಂದ್ರೆ ಏನಾಯ್ತಾ, ಅವನು ಇಷ್ಟ ತನಕ ಎಲ್ಲರನ್ನು ಹೆದರ್ಸಿ ಓಡಿಸ್ತಿದ್ದ ಅಷ್ಟೇ. ಆದ್ರೆ ಇದೇ ಫಸ್ಟ್ ಬಾರಿಗೆ.
ಭಟ್ರೆ ಮಂತ್ರ ಹೇಳಿ ಭಟ್ರೆ. ಬರೀ ಕುಂಕುಮ ಒಂದೇ ಹಾಕ್ತಿದ್ಯಲ್ಲ, ಅರ್ಶಿನ ಹಾಕ.
ಬೇಡ ನಮ್ದು.
ನೀನ್ ಫಸ್ಟ್ ಹೋಗಲ್ಲಿ ಅರ್ಧ ನಗಡ್ಸಿ.
Rolling rolling, serious serious.
ಅವನು ಸೀರಿಯಸ್ ಹೆಂಗ್ ಮಾಡ್ದ? ಹಿಂಗೆ ಮಾಡ್ತಾನಲ್ಲ ಕ್ಯಾಮ್ರಾ.
Rolling.
ಇರಿ ಇರಿ.
ಅದು ಎಂತದ್ರಲ್ಲ ಈ ತರ ನಗಾಡ್ಕೊಂಡು. ಆಕ್ಷನ್. ಚೊಂಬಲ್ ಸೈಡ್ ಇಡು.
ಏ ಸೂರ್ಯ, ಏಯ್ ಸೂರ್ಯ ಅಲ್ಲಿ ಮಲಗಿಲ್ಲ, ಅವ್ನು ನಿನ್ನ ಸಾಯ್ಸಕ್ ಬಂದ, ಅದಕ್ಕೆ ಅವನು ಸಾಯ್ಸ್.
ಸೂರ್ಯ ಅಲ್ಲಿ ಬಿದ್ದಾನಲ್ಲೇ. Rolling rolling action. ಮಾತಿಲ್ಲ ಏನಿಲ್ಲ, ಅದೇನ್ ಕೈ ಎತ್ತಿ ಇಳ್ಸೋದು.
ಚಾರ್ಲಿ ಚಾರ್ಲಿ ಏನ್ ಹೇಳ್ತಿದ್ಯಾ? ಹೌದು, ಅವನು ತಲೆ ಕೆಟ್ಟಿದ್ಯಾ ನಿಂಗೆ?
ರೋಲಿಂಗ್ ಇನ್ನು ರೋಲಿಂಗ್ ಆಕ್ಷನ್
ತಲೆ ಕೆಟ್ಟಿದ್ಯಾ ನಿಂಗೆ? ಹೌದು ಕಣ.
ಆಕ್ಷನ್
ಅಲ್ಲಿ ಅಂತ
ಆಕ್ಷನ್
ನಿಂಗೆ ಕಣ, ನೀನ್ ಯಾಕೋ ಅಷ್ಟ್ ಮೇಲೆ ಕ್ಯಾಮ್ರಾ
rolling rolling action. ಹಾ ತಿರುಗಿ, ಕೈ ಹಿಡಿಯೋರು ಯಾರಿಲ್ಲ. ನಡೀತಿರ್ತದೆ ಈಗ ಸಮ ಫೈಟ್ ನಡೀತಿರ್ತದೆ.
ಹೀರೋನಿಲ್ಲ.
ಮದನ ಅಷ್ಟೊತ್ತಿಗೆ ಕೂಗ್ತಾ ಬರ್ತಾನೆ. ಎಲ್ಲ ಮದನ ಕೂಗ್ತಾ ಬರ್ತಾನೆ, ಹೆಂಗಂದ್ರೆ ಕರಿತಾ ಸಂಜು ಸಂಜು ಹಾ ಕೂಗ್ತಾ ಬರ್ತೀಯಾ
ಸಂಜು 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 ಸಂಜೆ ಹೋಗು ಮಲ್ಕೋ. ಅಲ್ಲ ಕಣ, ಹೀರೋ ವೇಸ್ಟ್ ಕಣ ಹಾಗಾದ್ರೆ ಈ ಸ್ಟೋರಿಗೆ.
ಅಷ್ಟೊತ್ತು.
ತುಂಡಾಡಿ ಎತ್ತಿ ಎಷ್ಟು ಬಂದಿರೋದು ನಾನು.
ಹಾ ಅದೇ
ಅಲ್ಲೆಲ್ಲ ಎಲ್ಲ ಮಂಡೆಲ್ಲ ಇರುತ್ತಾ?
ಕಂಟಿನ್ಯೂ ಆ ಫೈಟಿಂಗ್ ಎಲ್ಲ ಆದ್ಮೇಲೆ ಒಂದು ಬಿದ್ ಸರಿ ಸರಿ ಆಯ್ತು.
ಕುತ್ತಿಗೆ ಹಿಡ್ದಿರೋದು
ಎಂತದ ಒಂದು ನಿಮ್ ಕರ್ಮ, ಓಡ್ಬನ್ನಿ, ಎಂತದ ಒಂದು ಓಡ್ಬನ್ನಿ.
ಬಿದ್ದಿದ್ಯಲ್ಲ. ಅಜ್ಜ
ಕಟ್ ಕಟ್. ಅಜ್ಜಿ ಅಂತ ಕ್ಯಾಮ್ರಾ ನೋಡೋದು,
ನಾನ್ ಬರ್ತಿದ್ದೀನಿ ಈಗ.
ಇವನಿಗೆ ಯಾವ್ದ್ರಲ್ಲಿ ಹೊಡಿತೀನಿ ಅಂದ್ರೆ ನಾನೀಗ ಅವನ್ ಎಲ್ಲೋ ನೋಡ್ತಾನ ಕಣ, ಅಜ್ಜ ಕ್ಯಾಮ್ರಾ ನೋಡ್ಬೇಡ.
ಫ್ರೇಮ್ ಇದಿರಲ್ಲ. ಅಜ್ಜ ನೀರ್ ಕುಡಿತಿರ್ಬೇಕು ಅವ್ನ್ ಬಂದು ಹಿಂಗ್ ನಿಲ್ಲುವಾಗ.
ಬರಲ್ಲ ವಾಪಸ್.
ಹೌದಾ?
ಓ ವಾಪಸ್ ಬನ್ನಿ ಒಂದ್ಸಲ ಲಾಸ್ಟ್.
ಇವನ್ ಎಂತ ಇವನಿಗೆ ಇದಕ್ಕೆಲ್ಲ ನನಗೆ ಇದು ಮಾಡ್ತಿದ್ದೆ.
ನೀರು ಕಾಣಲ್ಲ.
ನೀರ್ ಕಾಣಲ್ಲ ನೀವು.
ಆಗಲ್ಲ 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 ಆಗಲ್ಲ
ಆಗಲ್ಲ, ಹೋಗ್ರಿ ಪ್ಲೀಸ್ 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 ಹೋಗ್ರಿ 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 ಒಂದ್ಸಲ ಒಂದ್ಸಲ ಹೋಗ್ರಿ.
ಹೋಗ ಹೋಗ ನಡಿಯಾ.
ಒಂದ್ಸರಿ ಹೋಗ್ ಮಾರಿ.
ನಾನ್ ಚೆನ್ನಾಗಿ ಮಾಡಲ್ಲ, ನೀವು ಹೊರಡ್ ಬರ್ತಾನೆ ಇರ್ಬೇಕು.
ಆಗಲ್ಲ ಕಣ, ನಾನು ಹೋಗ್ತೀನಿ ಮತ್ತೆ ನೀವೇ ಮಾಡ್ತಿದ್ರೆ ಮಕ್ಕ.
ಏ ಒಂದ್ಸಲ.
ಈಗ ನಾನು ಇಲ್ಲಿ ಇರತ್ತೆ.
ಅಜ್ಜ ನೀವೇನಿಲ್ಲಿ ಸೆಡೆ ಸಂಕರಣ ಮಾರ.
ನಡಿಯಾ.
ಏ ಶಿವ, ನೀ ಯಾಕೋ ಈ ರೀತಿ
ಓ ಸುಮ್ಮನೆ ನಾನು.
ಹಾ, ಆಕ್ಷನ್.
ಸೀರಿಯಲ್ ಅನ್ಕೋ ಈಗ.
1 hour later.